ಇದು ಇದೊಂದು ವರ್ಷ ಯಾವ್ದು ಬೇಕಾದ್ರೆ ನೀವು ಸರ್ಚ್ ಮಾಡಿ ನೋಡಿ ಸರ್. ಸ್ಕೂಲ್ ಇಲ್ಲ, ಯಾವ್ದು ಅಂಗನವಾಡಿ ಇಲ್ಲ, ಯಾವ್ದು ಇಲ್ಲ. ಬಂಟ್ರಳ್ಳಿ, ಈರಳ್ಳಿ, ಫಸ್ಟ್ ಹೊಸಳ್ಳಿ ಹೋಗ್ಬೇಕು ಸರ್.
ಮದುವೆ ಸೋಸಿ ಕಳ್ಕೊಂಡಲ್ಲ.
ನಮ್ಮ ಮಕ್ಕಳು ಸಹ ಯಾವುದೇ ಫೆಸಿಲಿಟಿ ಇಲ್ಲ.
ಬಸ್ ಇಲ್ಲ, ಸ್ಕೂಲ್ ಇಲ್ಲ, ಒಂದು ಕಾಲೇಜ್
ಯಾವ್ದೇ ಯಾವ್ದೇ ಯಾರು ಬರೋದು ಬಂದು ನೋಡೋದಿಲ್ಲ. ಬಂದು ಯಾರು ಏನಾಗಿದೆ, ಏನ್ ತೊಂದ್ರೆ, ಜನಗಳ ಪ್ರಾಬ್ಲಮ್ ಏನು, ಮಕ್ಳ ಪ್ರಾಬ್ಲಮ್ ಏನು, ಇಲ್ಲಿ ಏನ್ ಎಜುಕೇಶನ್ ಇದೆ, ಯಾವ್ದು ಸಹ ನೋಡ್ತಾ ಇಲ್ಲ ಸರ್.
ಇವತ್ತೇ ಬಂದ್ರೆ ಸರ್ ಎಲ್ಲ.
ಇವತ್ತೇ ಬ- ಇವತ್ತೇ ಸರ್, ಇವತ್ತಿಗೆ ಬಂದಿರೋದು ಸರ್.
ಇವತ್ತು ಒಬ್ರು
ಒಂದ್ ಪೊಲೀಸ್ ಸಹ ನಮ್ಮ ಈ ಊರಿಗೆ ಕಾಲಾಕಿಲ್ಲ ಸರ್.
ಕಾಲಾಕಿಲ್ಲ.
ಪೊಲೀಸ್ ಸಹ ಕಾಲಾಕಿಲ್ಲ.
ಪ್ರಾಬ್ಲಮ್ ಆದ್ರೆ ತಿರುಗು ನೋಡೋರು ಯಾರು ಇಲ್ಲ ಸರ್ ಇಲ್ಲಿ.
ಲಾಸ್ಟ್
ಯಾವುದೇ
ಕಷ್ಟ ಬಂದು ಬೈಕಲ್ಲಿ ಅಪ್ ಅಂಡ್ ಡೌನ್ ಮಾಡೋದು, ಬಸ್ ಚಾರ್ಜ್ ಇಲ್ಲಿಂದ ನಾಲ್ಕು ಕಿಲೋಮೀಟರ್ ಅಪ್ ಅಂಡ್ ಡೌನ್
ಹೆಣ್ಣು ಮಕ್ಕಳು ಸಹ ಇಲ್ಲಿಂದ ಬ್ಯಾಗ್ ಓದ್ಕೊಂಡು ಇಷ್ಟು ಬುಕ್ಸ್ ಸರ್, ಟೆಂತ್ ನೈನ್ತ್ ಹೋಗಿ ಓದ್ಕೊಂಡು ಹೆಣ್ಣು ಮಕ್ಳು ಸಹ ಇಲ್ಲಿಂದ ನಡ್ಕೊಂಡ್ ಹೋಗ್ತಾ ಇದ್ದಾರೆ ಸರ್. ಯಾವ್ದು facility ಇಲ್ಲ ಸರ್.
ನಾವು ಹಿಂಗ್ ಜೀವನ ಮಾಡೋದು ತಪ್ಪು.
ಓದಿಸ್ತಾರೆ ಇನ್ನೇನ್ ಮಾಡೋದು ಸರ್? ಇವತ್ತು ಸುಮಾರು ಜನ ಇಲ್ಲಿ ಇದ್ದಾರಲ್ಲ ಸರ್, ಎಲ್ಲ ಅದೇ ಎಜುಕೇಟೆಡ್.
ನಾವು ಹಿಂಗ್ ಜೀವನ ಮಾಡೋದು ತಪ್ಪು.
ಏಯ್ತ್ ನೈನ್ತ್ ಸೆವೆಂತ್ ಓದೇ ಇಲ್ಲ ಮೇಡಮ್ ಇಲ್ಲಿ.
ಸಪ್ಪು ಸಾಕ್ತಿವಲ್ಲ ಮಕ್ಕಳನ್ನ.
ಮೇಡಮ್ ಈಗ ಆದಷ್ಟು ಎಲ್ಲ ನಮ್ಗೆ ಬೇಕು ಅಂತ
ಎಲ್ಲ ಸಪ್ಪು ಸಾಕ್ತಿವಲ್ಲ ಮಕ್ಕಳನ್ನ, ಇದ್ಕ ಸಾಕೋದು.
ಇಬ್ರು ಮಾತ್ರ ಪೊಲೀಸ್ ಇದ್ರಂತೆ ಅಲ್ಲಿ, ಸೆಕ್ಯೂರಿಟಿ.
ಹಿಂಗ ಸಾಕೋದನ?
ನೋಡಿ ಸರ್, ವಿಡಿಯೋದಲ್ಲೆಲ್ಲ ಇದೆ, ಎಷ್ಟೊಂದ್ ಜನ ಸೇರಿದ್ದಾರೆ.
ಬಂದಿರೋದು ಸರ್ ಅಲ್ಲಿಗೆ. ಅಲ್ಲಿವರೆಗೂ ಯಾರು ಕೂಡ ಅದಾದ್ಮೇಲೆ ಆಸ್ಪತ್ರೆಯಲ್ಲಿ ಸರ್ ಅರ್ಧ ಗಂಟೆಗೆ ಆಚೆಗೆ ಕಳ್ಸಿದ್ದಾರೆ.
ಹಿಂಗ ಸಪ್ಪು ಸಾಕ್ತಿವಲ್ಲ ಮಕ್ಕಳನ್ನ.
ಬೇರೆ ಬೇರೆಯವರಾಗಿದ್ರೆ
ತಗೊಂಡೋಗಿ ತಗೊಂಡೋಗಿ ಪೊಲೀಸ್
ಬಾಡಿನ ಬರೀ ಅರ್ಧ
ಅರ್ಧ ಗಂಟೆಗೆ ತಗೊಂಡೋಗಿ ತಗೊಂಡೋಗಿ.
ಹಿಂಸೆ ಮಾಡಿ ಹಿಂಸೆ ಮಾಡಿ ಕಳ್ಸಿದ್ದಾರೆ. ಇಲ್ಲಿ ಮಾಡಿ ಏನ್ ಮಾಡೋದು ಸರ್?
ಬೆಳಿಗ್ಗೆ ತಗೊಂಡೋಗ್ತೀವಿ, ಇಲ್ಲಿ ಏನು ಫೆಸಿಲಿಟಿ ಇಲ್ಲ.
ಇಲ್ಲಿ ಡಿಪಾರ್ಟ್ಮೆಂಟ್ ಇಲ್ಲಿ ತೊಂದರೆ ಆದಾಗ ಯಾರು ಇರ್ಲಿಲ್ಲ. ಆಕ್ಸಿಡೆಂಟ್ ಆದಾಗ ಮಾತ್ರ ಪೊಲೀಸ್ ಬಂದಿರ ಸರ್. ಇದು ನ್ಯಾಯ ಬೇಕು ಸರ್. ಈ ಹಲವಾರು ಎಲ್ಲ ಬರೀ ಎಜು- ಬರೀ ಒಂದು ಹದಿನೇಳು ಹದಿನೆಂಟು ಹತ್ತೊಂಬತ್ತು ಇಪ್ಪತ್ತು ವರ್ಷದ ಒಳಗಡೆನೆ ಮಕ್ಕಳು ಎಲ್ಲ ಆಗಿರೋದು. ಎಷ್ಟು ತೊಂದರೆ ಆಗಿದೆ ಅಂತ ನಿಮಗೆ ಗೊತ್ತು ಸರ್. ಎಲ್ಲ ನೋಡಿ ಸರ್, ಇದಕ್ಕೆ ಪರಿಹಾರ ಬೇಕೇ ಬೇಕೇ ಬೇಕು ಸರ್, ನ್ಯಾಯ ಬೇಕೇ ಬೇಕು. ನಮ್ಗೆ ರಾತ್ರಿಗಳ ನ್ಯಾಯ ಕೇಳ್ಬೇಕಾಗಿತ್ತು. ಅಲ್ಲಿ ಕಳಿಸಿ ನಮ್ ತೊಂದರೆ ಮಾಡ್ಕೊಂಡಿರೋದಕ್ಕೆ ಇವತ್ತು ನಮ್ದೇ ತಪ್ಪಾಗಿದೆ ಇವತ್ತು. ಹಾ? ಇಲ್ಲಿ ಪೊಲೀಸ್ ಡಿಪಾರ್ಟ್ಮೆಂಟ್ ಎಲ್ಲ ನಮ್ದು ಫೋರ್ಸ್ಫುಲಿ ಮಾಡಿರೋದ್ರಿಂದ ಒಂದ್ ನಮ್ಗೆ ಯಾವ್ದೇ ನ್ಯಾಯ ಸಿಕ್ಕಿಲ್ಲ ಸರ್. ಇವತ್ತು ಕಳ್ದೋದನ್ ಬರಲ್ಲ ಇವತ್ತು.
ರಾತ್ರಿನೇ ಮೆಸೇಜ್ ಹಾಕಿದೆ, ನಾನು ಬೆಳಿಗ್ಗೆ ಬರ್ತಾ ಇದ್ದೀನಿ ಅಂತ. ಮೋಸ್ಟ್ಲಿ
ಒಂದು ಆಟೋ ಆಟೋಗಾರರು ಆಟೋ ಬರಕಲ್ಲ ಸರ್.
ಒಬ್ಬೊಬ್ರು ಮಾತಾಡಿ.
ಇಲ್ಲ ಸರ್, ನಾವು ಪೊಲೀಸ್ನವ್ರಿಗೆ ಎದುರ್ಲೇಬೇಕಲ್ಲ, ಎದುರ್ಲೇಬೇಕಲ್ಲ ನಾವು.
ರಾತ್ರಿ ಸತ್ತರ ಸರ್, ಲಾರಿ ಸುತ್ತಿಗೆ ಬಂದು ಈಗ ಅಡ್ಡ ಹೊಡೆಯಕ್ಕೆ ಇಲ್ಲಿ ಬಂದು ನನ್ನ ಮಗ ಉಳಿತದೆ ಸರ್. ಅಡ್ಡ ರಾತ್ರಿ ಸತ್ತ.
ಸೆಕ್ಯೂರಿಟಿ ಕೊಟ್ರೆ ಆದ್ಮೇಲೆ ಕೊಟ್ರಲ್ಲ, ಫಿಫ್ಟಿ ಪರ್ಸೆಂಟ್ ಕೊಟ್ಟಿದ್ರು ಎಷ್ಟೋ ಮಕ್ಳು ಜೀವ ಉಳಿಯೋದಲ್ಲ ಸರ್. ಎಷ್ಟೋ ಫ್ಯಾಮಿಲಿಗಳು ಎಷ್ಟು ಪ್ರಾಬ್ಲಮ್ ಸಫರ್ ಮಾಡ್ತಾ ಇದ್ದಾರೆ ಸರ್.
ಇರೋ ಜಾಗದಲ್ಲಿ ಬರೀ ಇಬ್ರು ಪೊಲೀಸ್ನವ್ರ ಇಟ್ಟಿದ್ದಾರೆ ಅಂತಂದ್ರೆ ಸರ್ ಹೆಂಗೆ ಸರ್?
ಈ ಗಲಾಟೆ ಆಗಿದ್ರು ಎಷ್ಟೋ ಈಗ ಹಳ್ಳಿಗಳಲ್ಲಿ ಸಾಮಾನ್ಯ
ಮುಂದೆ ಹೋಗ್ಬೇಕಂತ ಬನ್ನಿ, ಅಡೆ ಬರಲ್ಲ, ಅಡೆ ಬರಲ್ಲ. ಬನ್ನಿ ಬನ್ನಿ ಮುಂದೆ ಒಂಚೂರು.
ಅಶೋಕ್ ಮಾಡಿ.
ಹಾಂ, ಬನ್ನಿ.
ಬೈಕಲ್ಲಿ ಈ ರೋಡಲ್ಲಿ ಹೋಗ್ತಾ ಇದ್ದಿದ್ದು ಈ ಈ ಕಡೆ
ಈ ಕಡೆ ಲೈನ್
ಆಪೋಸಿಟ್ ರೋಡ್ ಈಗ ಆಕ್ಸಿಡೆಂಟ್ ಆಪೋಸಿಟ್ ರೋಡ್ ಈ ಕಡೆ ಬಂದು ಗುದ್ದಿ ಆ ಕಡೆ ಹೋಗಿದ್ದಲ್ಲ ನಾನು ಫಸ್ಟ್ ಈಗ ಬೈಕಿಗೆ ಗುತ್ತ ನಾನು ಬೈಕಿಗೆ ಗುದ್ದಿ ಮತ್ತೆ ಡಿವೈಡರ್ ಹೊಡೆದು ಆ ಕಡೆ ಹೋದ. ಗಣಪತಿ ಆ ಕಡೆ ಹೋಗಿದ್ದ. ನೀವು ಇಳಿದ್ರಲ್ಲ ಫಸ್ಟ್ ಕಾರ್ನ ಅಲ್ಲಿ.
ಏನಾಗಬೇಕಪ್ಪ ನಿಮಗೆ?
Madam, excuse me sir.
ಸುಡೋದು ಮಾಡ್ತೀರಾ?
ಹಾಂ, ಹೌದು ಸರ್.
ವಯಸ್ಸೆಷ್ಟು ಹುಡುಗಂದು? ಹದಿನೇಳು ವರ್ಷ. ಇದು ಕಾಲೇಜ್
ಸೈನ್ಸ್ ಮಾಡ್ತಿದ್ದ.
ಮನೆಯಿಂದ ಹೋಗಿದ್ದ, ಹಾಸ್ಟೆಲ್ ಇದ್ದಿದ್ದ.
ಮನೆಯಿಂದ
ನೋಡಕ್ ಹೋದ ಅಲ್ಲ, ಇಷ್ಟು ದೂರ ಹೋಗೋಣಲ್ಲ ನೋಡಕ್ಕೆ.
ನಾಲ್ಕೇ ಕಿಲೋಮೀಟರ್ ಅಲ್ಲೇ.
ಒಬ್ರು ಮಾತ್ರ ಆಸ್ಪತ್ರೆ, ಒಂಬತ್ತು ಜನ ಒಬ್ರು ಹಾಸ್ಪಿಟ್ಲು, ಎಂಟು ಜನ.
Madam, madam.
ಬೇಕು ಈಗ ಕೊಡ್ರಿ. ಹಾಕಿಲ್ಲ.
ಎಷ್ಟೊತ್ತಲ್ಲಿ ಮನೆ ಬಿಟ್ಟು ಹೋದ ಇಲ್ಲಿಂದ?
ಏಳು ಏಳು ಇಪ್ಪತ್ತು ಹೋಗಿರೋದು, ಎಂಟು ಬರೋದು ಫೋನ್ ಬಂತು, ನಿನ್ನ ಮಗ ಡೆತ್ ಆಯಲ್ಲ, ಡೆತ್ ಆಯ.
ವಿಧಿ ಅನ್ನೋದು ನೋಡಿ ಎಳ್ಕೊಂಬಂದ್ರು. ಅಲ್ಲಿಂದ ಒಬ್ಬ ಬಂದು, ಚಿಕ್ಕಮಗಳೂರಿಂದ ಒಬ್ಬ ಬಂದಿದ್ದಾನೆ.
ನನ್ನ ಮಗನೇ ಬೇಕಾಯ್ತ, ನನ್ನ ಮಗನೇ ಬೇಕಾಯ್ತ. ಕಷ್ಟಪಟ್ಟು ಕೂಲಿ ಗಾಲಿ ಬೇಡ, ಓಜಿ ಇವತ್ತು ಅಲ್ಲಿ ಹೋಗಿ ಆರಾಮ ಮಲ್ಲಿಗೆ ಇಲ್ಲೆಲ್ಲ ಆರಾಮ.
ಇದು ಮೆರವಣಿಗೆ ಏನಾಯ್ತು?
ಸ್ವಲ್ಪ ಎಲ್ಲ ಹಿಂದೆ ಬನ್ನಿ ಸರ್, ಎಲ್ಲ ಹಿಂದೆ ಬನ್ನಿ, ಫ್ರೀಯಾಗಿ ಸಿಗುತ್ತೆ. ಎಲ್ಲ ಹಿಂದಕ್ಕೆ ಬನ್ನಿ, ಫ್ರೀಯಾಗಿ ಸಿಗುತ್ತೆ.
ಅಷ್ಟು ಹೊಡೆದು ಅಷ್ಟು ಹೊಡೆದು ಆ ಸ್ಪೀಡ್ ಅಷ್ಟಿತ್ತ ಹೆಂಗಪ್ಪ ಅದು ಹೊಡೆದ ತಕ್ಷಣ ಅಲ್ಲೇ ಹೋಗ್ತಾ ಇಲ್ಲ. ಎಲ್ಲಿ ಗಾಡಿ?
ಮೊದಲು ಹಿಂದೆ ಬಾ, ಮೊದಲು ಹಿಂದೆ ಫ್ರೀಯಾಗಿ ಸಿಗುತ್ತೆ, ಹಿಂದೆ ಬನ್ನಿ.
ಎಲ್ಲಿ ಮೆರವಣಿಗೆ ಹೋಗ್ತಾ ಇದ್ದೀರಿ?
ಇಲ್ಲ ಸರ್.
ನನ್ನ ಕಣ್ ಮುಂದೆ ನಡೆದಂತ ವಿಚಾರ ಇದು. ಅವನು ಬೇಕು ಅಂತ ಬಂದ, ಬೇಡ ಅಂತ ಗೊತ್ತಲ್ಲ, ಬಂದವನು ಗೊತ್ತಲ್ಲ. ಬಂದನು ಆ ಕಡೆ ಬೈಕ್ ಬರ್ತಾ ಇತ್ತು, ಈ ಕಡೆಯಿಂದ ಬಂದು ರೈಟ್ ಸೈಡ್ ಕೇಳ್ಕೊಂಡು ಇವತ್ತು ಅನಾಹುತ ಆಗಿದೆ.